ಜ್ಯೋತಿರ್ನಮೋಸ್ತುತೆ. ಆತ್ಮಜ್ಯೋತಿರ್ಪ್ರದೀಪ್ತಾಯ ಬ್ರಹ್ಮಜ್ಯೋತಿರ್ನಮೋ ಜ್ಯೋತಿರ್ಪ್ರದೀಪ್ತಾಯ ಗುರುಜ್ಯೋತಿರ್ನಮೋಸ್ತುತೆ. ದೀಪಜ್ಯೋತಿರ್ಪರಂ ಜ್ಯೋತಿಃ ದೀಪಜ್ಯೋತಿರ್ಜನಾರ್ದನಃ ದೀಪೋ ಹರತು ಮೇ ಪಾಪಂ ದೀಪಜ್ಯೋತಿರ್ನಮೋಸ್ತುತೆ. ಶುಭಂ ಕರೋತು ಕಲ್ಯಾಣಂ ಆರೋಗ್ಯಂ ಸುಖಸಂಪದಃ ದ್ವೇಷಬುದ್ಧಿವಿನಾಶಾಯ ಆತ್ಮಜ್ಯೋತಿರ್ನಮೋಸ್ತುತೆ. ಜ್ಯೋತಿರ್ನಮೋಸ್ತುತೆ. ಬ್ರಹ್ಮಜ್ಯೋತಿರ್ಪ್ರದೀಪ್ತಾಯ ಗುರುಜ್ಯೋತಿರ್ನಮೋ.
ನಮ್ಮ ಜೋಕುಲೆಡ ಅಳವಡಿಸುವ ಕಾರ್ಯವು ದೇವಂಡ ಇತ್ತೆ ಒಂಜಿ ಈ ಪೊರ್ತುಡು ಓಲು ಮಾಸ್ಟರ್ಗಳ ಪೆಟ್ಟು ತತ್ತದ ಕಮ್ಮಿ ಆಗ್ತದ, ಪೊಲೀಸ್ ತಗಲ ಪೆಟ್ಟು ಜಾಸ್ತಿ ಆಗ್ತದೆ. ಓಲು ಧಾರ್ಮಿಕ ಚಿಂತನೆ ತತ್ತದ ಅಂಚಿನ ಜೋಕು ಪೂರ ಅಡ್ಡದಾರಿ ನಿಂತಿನ ವ್ಯವಸ್ಥೆ ಆಗ್ತದೆ. ಐಕಾತ್ರ ನಮ್ಮ ಇತ್ತೆ ಶ್ರೀಕೃಷ್ಣ ಪರಮಾತ್ಮ ಬಂತಿನಂತಿನ ಈ ಬೋಧನೆ ಬಂತಿನ ಭಗವದ್ಗೀತೆನೆ ನಮ್ಮ ಜೋಕ್ಲೆಗೆ ಕಲ್ಪೋಡದು.
ದೇವಶ ಮಠಕ್ಕೆ ಗುರುಮಠವು ಬಂಡೆ ಕೃಷ್ಣಾಪುರ ಮಠಕ್ಕೆ, ಅಷ್ಟಮಠಕ್ಕೆ ಒಂಜೈನ ಕೃಷ್ಣಾಪುರ ಮಠ. ಬಹುಶಃ ಇಡೀ ಕೊಡೆತ್ತೂರುಡು ಜಾಸ್ತಿ ಒಂಜಿ ನಂಗೆ ಒಂಜಿ ಹಿರಿಯ ಮಠ ಉಪ್ಪುನು ಕೃಷ್ಣಾಪುರ ಮಠ. ಅವು ಇಂಗ್ಲೇಗ್ ಬೇತೆ ಬೇತೆ ಕೋಡಿದ ಪ್ರಶ್ನೆ ಇಲ್ಲ ತೋಜಿ ಬೈದಿಂಡು. ಅವತ್ತಂದೆ ಪ್ರಾಣಿ ಆಸ ನಮ್ಮ ಬ್ರಹ್ಮಕಲಶದ ಪುರ್ತುಡು ಉಡುಪಿ ಅರೆ ಮೆತ್ತೊಂದು ಬರೋಡೇಂದಿ ಬಂಡೇರು ಅರೆಗೆ ಅವರು ಪಾ ಅರೆನ್ ಪೋದು ಅಂತ ಕೃಷ್ಣಾಪುರ ಮಠದ ಬತ್ತದಿಡೆಗೆ ನಂಗೆ ಮಾತು ಆಶೀರ್ವಾದ ಮಾಡ್ತಿದ್ದೇವೆ. ಬಹುಶಃ ಕೃಷ್ಣಾಪುರ ಮಠ ಅಂತ ಪನ್ಪಿನ ಒಂಜಿ ಉಪಶಾಖೆಯಾಗಿತ್ತಿನ ದೇವಸ್ಯ ಮಠ ಆ ಒಂಜಿ ಕರಿನ ಆದಿ ವರ್ಷಡು ದಾದನ ನಮ್ಮ ವೇದ ಉಡುಪೇರಿಗೆ ಒಂಜಿ ದೇವಿಯರ ಬುದ್ಧಿ ಕೊರ್ದು ಇಂಚಿನ ಒಂಜಿ ಧಾರ್ಮಿಕ ಕಾರ್ಯಕ್ರಮ ಮುಲ್ಪ ಒಂಜಿ ಮಲ್ಪಾಯಿನ ಒಂಜಿ ಮಲ್ಲ ಒಂಜಿ ಅರ್ಥಪೂರ್ಣವಾಯಿನ ಕಾರ್ಯಕ್ರಮ.
ಗೋಚರ ಆಗುವಂತವರು. ಆದರೆ ರಾಮನ ನಡೆ ಚಂದ. ಹಾಗಾಗಿ ರಾಮ ಆದರ್ಶದ ಒಂದು ಆದರ್ಶವನ್ನ ಪರಿಪಾಲನೆ ಮಾಡಲಿಕ್ಕೆ ಮಾತ್ರ ನಾವು ಅವನನ್ನ ತೆಗೆದುಕೊಳ್ಳುವಂಥದ್ದು. ಆದರೆ ಕೃಷ್ಣ ಹಾಗೆಲ್ಲ. ಅದು ಆ ಕೃಷ್ಣ ಅಬಾಲ ವೃದ್ಧರಾಗಿ ಸಣ್ಣ ಮಗುವಿನಿಂದ ಹಿಡಿದು ಮುದುಕರವರೆಗೆ ಎಲ್ಲರನ್ನು ಸೂಜಿ ಕಲ್ಲಿನಂತೆ ಸೆಳೆಯುವಂತಹ ಒಂದು ಆಕರ್ಷಕ ವ್ಯಕ್ತಿತ್ವ ಉಳ್ಳಂತಹ ಒಂದು ಪುರುಷರು. ಹಾಗೆ ಎಲ್ಲರಿಗೂ ಆಪ್ಯಾಯಮಾನವಾಗಂತ ಒಂದು ನಮ್ಮ ಪುರಾಣ ಪುರುಷರಲ್ಲಿ ಕೃಷ್ಣ ಪ್ರಥಮ ಸ್ಥಾನಕ್ಕೆ ಬರುತ್ತಾನೆ. ಯಾಕೆಂತ ಹೇಳಿದ್ರೆ ಸಣ್ಣ ಮಗಿರುವಾಗ ಮುದ್ದು ಕೃಷ್ಣನಾಗಿ, ಬೆಳೆದಾಗ ಬಾಲಕೃಷ್ಣನಾಗಿ, ದನ ಸಾಕುವಾಗ ಗೋಪಾಲಕೃಷ್ಣನಾಗಿ, ಆಮೇಲೆ ಶ್ರೀಕೃಷ್ಣನಾಗಿ, ಆಮೇಲೆ ರಾಜಿಸಿ ತತ್ವಜ್ಞಾನಿಯಾಗಿ ಎಲ್ಲರನ್ನ ಮುದಗೊಳಿಸುವಂತ ವ್ಯಕ್ತಿತ್ವ ಉಳ್ಳಂತ ವ್ಯಕ್ತಿ ಅದು ಶ್ರೀಕೃಷ್ಣ.
ಸ್ಪರ್ಧೆಯಲ್ಲಿ ಭಾಗವಹಿಸುವಂತ ಎಲ್ಲ ಪುಟಾಣಿ ಮಕ್ಕಳಿಗೆ ಶುಭವನ್ನು ಹಾರೈಸುತ್ತಾ, ನನಗೆ ಈ ಸುಸಂದರ್ಭದಲ್ಲಿ ಮಾತನಾಡಲು ಅವಕಾಶ ಕೊಟ್ಟಂತಹ ರೋಟರಿಯ ಮಾಜಿ ಅಧ್ಯಕ್ಷರಾದಂಥ ವೇದವ್ಯಾಸ ಉಡುಪ ಹಾಗೂ ನಮ್ಮ ಇನ್ನರ್ವೀಲ್ ಕ್ಲಬ್ಬಿನ ಸ್ಥಾಪಕ ಅಧ್ಯಕ್ಷ ಶ್ರೀಮತಿ ಸುಧಾ ಉಡುಪ ದಂಪತಿಗೆ ಧನ್ಯವಾದವನ್ನು ಹೇಳುತ್ತಾ.
ಸುಧಾಕ, ನೀವು ಮೇಲೆ ಹೋಗಿ, ಮೇಲೆ ಮೇಲೆ.
ಸಂಬಂಧಪಟ್ಟಿನ ಮಣ್ಣದ ಕಮಾಂಡ್ ರೆಟ್ಟೊಂಜಿ ಆನೆಡ್ದಾತ್ರ ಈ ಸಂಸ್ಕೃತಿ, ಈ ಸಂಸ್ಕಾರ ಕೊರ್ಪನೆ ಈ ಕೆಲಸ ಆವಡ್ ನಿತ್ಯ ನಿರಂತರ. ವೇದವ್ಯಾಸ ಉಡುಪೇರು ಬಾರಿ ಎಲ್ಲಿಯ ಸೈಲೆಂಟ್ ವರ್ಕರ ಒಲ್ಪಲಾತ ಮಾತೆರನ ದುಂಬು ನುಗ್ಗುದು ಬೊಕ್ಕ ಬಿರಾಡು ಉಂತನ ಇಂಚಿನ ಒಂಜಿ ಕೆಲಸನು ಬಾರಿ ಒಂದು ಪೊರ್ಲುಡು ಅವಲ ಇನ್ನಿತ ಈ ಕಾರ್ಯಕ್ರಮ ಆಯೋಜನೆ ತೆರಗಡೆ ಗೊತ್ತಾಪಡು. ಮಲ್ಲ ಮನಸ್ಸಾರ್ನ ಪ್ರತಿ ಒಂಜಿ ವಸ್ತು ಐಟನೆಟ್ಟು ಗೊತ್ತಾಪಡು. ನಮ್ಮ ಅವೆಲ್ಲ ಮಲ್ದೇರೆ ಕುರಿಂಚಿತ್ತಿನ ಸನ್ಮಾನ ಆಡುವಂತ ಅರ್ಮೀರೆ ಸಂದದಲ್ಲಿ ಅಂಚಿನ ಮಿಗ್ಗೆಲ ಇಂಚಿನ ಇನ್ನು ಹೊಸ ರೂಪಡೊಂಜಿ ಕಾರ್ಯಕ್ರಮ ನಿರೂಪಣೆ ಮಲ್ತೆ ಖುಷಿ ಆ ಹೊಸತನ ಉಂಟು, ಈ ಮಣ್ಣದ ಗುಣ ಉಂಟು. ನಿಕುಲು ಮಾತೆರ್ಲ ಬರೋಡು.
ಸ್ಪರ್ಧೆ ಬಹುಶಃ ಉದ್ಘಾಟನೆ ಅಲ್ಲಿ ದೀಪ ಪತ್ತಾಗಿಬಿಟ್ರೆ ಹೆಚ್ಚ ಕತ್ತಲೆ ದೂರ ಹಾಕೊಂಡ. ಅಂಚನೆ ನಮ್ಮ ಧಾರ್ಮಿಕ ಚಿಂತನೆ ಇರ್ತಾರ, ಧಾರ್ಮಿಕತೆ ಇರ್ತಾರ, ಆ ದೇವರುಳ್ಳಿ ಒಂದು ನಂಬಿಕೆ ವಿಶ್ವಾಸ ಇರ್ತಂಡ ನಮ್ಮ ಮನಸ್ಸಿನ ಕತ್ತಲೆ ದೂರ ಅದು ನನಗೆ ನೆಮ್ಮದಿ ದಿಕ್ಕೊಂಡಿಗೆ. ವಿಶೇಷವಾದ ಅದಕ್ಕೋಸ್ಕರ ಮಾತೆರೆಗಳ ಧಾರ್ಮಿಕ ಚಿಂತನೆ ಬರಲು, ಧಾರ್ಮಿಕ ವಿಷಯಗಳು ಅನುರಾಗರಾದ ಆಕಳು ಜೀವನ ಪೂರ್ತಿ ಶಾಂತಿ ನೆಮ್ಮದಿ ದಿಕ್ಕುಡು. ಅಂಚಿತ್ತ ಒಂಜಿ ವಿಶೇಷವಾಗಿ ಧಾರ್ಮಿಕ ಚಿಂತನೆ ಕೊರ್ಪುನಂಚಿತ್ತಿ ಕಾರ್ಯಕ್ರಮ ಮಲ್ಪೆಂಡ ಮಠ ದೇವಸ್ಥಾನಗಳು ಬೊಮ್ಮಕ್ಕೆ ಸಾಕು ಸಾರ್ಥಕ ಆಪುಂಡು. ಮಠದ ಮುಖಾಂತರ, ದೇವಸ್ಥಾನ ಮುಖಾಂತರ ಧಾರ್ಮಿಕ ಚಿಂತನೆಗೆ ಏತು ನಾವು ಪ್ರಚೋದನೆ ಕೊರ್ಪುನ, ಧಾರ್ಮಿಕ ಕಾರ್ಯಕ್ರಮದ ಮುಖಾಂತರ ಜನಗಳಿಗೆ ಮನಸ್ಸಾಗಿ ಆ ಧಾರ್ಮಿಕ ವಿಷಯಗಳು ಪ್ರೀತಿ ವಿಶ್ವಾಸ ಉಂಟು ಮಾಡ್ಕೊಳ್ಳ ಅವು ಸಮಾಜನ ಉದ್ಧಾರ ಮಾಡ್ಕೊಳಕ. ಬಹುಶಃ ನಮ್ಮ ಮಾತೆಲ್ಲ ಮಸ್ತ್ ಸಂತೋಷ ಪಡೋಡಿತ್ರ. ಹಿಂದೂ ಧರ್ಮದ ಅಥವಾ ನೆಮ್ಮದಿ ಗೊಪ್ಪಿಸಿದಿ ಧರ್ಮ ಇಜ್ಜಿ, ಬೇಟೆ ಧರ್ಮ ಇಜ್ಜಿ ಬಂದು ಜಗತ್ತೇ ಒಪ್ಕೊಂಡು ಅಂಚಿತ್ತಿ ಬಲ್ಲ ಧರ್ಮದ ರೀತಿ ನಾವು ಆ ನೆಮ್ಮದಿ ಗೊಪ್ಪಿಸಿ ಧರ್ಮದ ರೀತಿ ನಾವು ಬಿಡುದ. ಆಂಡ ಕುಟುಂಬ ಮಾತ್ರ ಒಂದು ಧರ್ಮಾಚರಣೆ ಮಾತ್ರ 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 ನಮಗೆ ನೆಮ್ಮದಿ ದಿಕ್ಕು. ಧರ್ಮಾಚರಣೆಗೆ ನಮ್ಗೆ ಎಂಚಿನ ಬೋಡುದು. ಬಹುಶಃ ಕೃಷ್ಣಾವತಾರಗಳು ಸಂಪೂರ್ಣವಾದ ಇಜಿತ್ತಾಗಿನ ಧರ್ಮ ಬೋಧನೆ ದಿಕ್ಕಿಂದ ಧಾರ್ಮಿಕ ಚಿಂತನೆ ಬರ್ತದಿಂದ ಆ ಧರ್ಮ ಮನಸ್ಸಿಗೆ ಶಾಂತಿ ಕೊಟ್ಕೊಂಡು. ಬಹುಶಃ ಕೃಷ್ಣನೇ ಇಡೀ ಭಗವದ್ಗೀತೆಯನ್ನು ಅರ್ಜುನಿಗೆ ಉಪದೇಶ ಕೊಡಬೇಕು. ಅರ್ಜುನಿಗೆ ಯುದ್ಧ ಸಂದರ್ಭಗಳು ಯುದ್ಧದ ಮಡುಟು ಒಟ್ಟು ಮನಸ್ಸು ಅಶಾಂತಿ ಆಗ್ಬಿಟ್ಟು ಯಾರು ಈ ಜನ ಕೆದ್ದು ಕರ್ತವ್ಯ ಮಾಡ್ಕೊಡೋಣ. ಅವು ಕರ್ತವ್ಯ ಅಗತ್ಯ.
ಜಯ ಜನಾರ್ದನ ಕೃಷ್ಣ ರಾಧಿಕಾಪತೆ. ಗರುಡವಾಹನ ಕೃಷ್ಣ ಗೋಪಿಕಾಪತೆ. ನಯನ ಮೋಹನ ಜಯ ಜನಾರ್ದನ ಜನ ವಿಮೋಚನ ಮೋಚನ.